ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ blackstonecreation YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ಆದರೂ ಮರ್ಯಾದೆಯಿಂದ ಕೇಳುವ ಧರ್ಮ ನಮ್ಮದು, ಅದಕ್ಕೆ ಮನ್ನಣೆ ಕೊಡಬೇಕು ಅಂತ ಕೇಳಿದೆ.
ಬರುವುದಕ್ಕಿಂತ ಮುಂಚಿತವಾಗಿ ಅರಿತುಕೊಂಡಿದ್ದೇನೆ, ಬೆಕ್ಕು ಬೆಣ್ಣೆ ತಿಂದ ಸಲುವಾಗಿ ಇಲ್ಲಿ ನ್ಯಾಯ ಮಾಡಲು ಬಂದಿದೆ ಎಂದು.
ನ್ಯಾಯ ಕೇಳುವ ಅಧಿಕಾರ ನಮಗೆಲ್ಲಿದೆ ಸಾಹುಕಾರರೇ? ಒಂದು ಹೆಣ್ಣಿಗೆ ಅನ್ಯಾಯವಾದಾಗ ನ್ಯಾಯ ಕೇಳಲು ಬಂದವ ಪಕ್ಷಿದಾರ. ನೋಡಿ ಸಾಹುಕಾರರೇ, ನೀವು ಉಂಡ ಬಿಟ್ಟ ಎಂಜಲ ಎಲೆಯನ್ನು ಯಾರು ಉಂಡಿಲ್ಲ, ಅದಕ್ಕೆ ಯಾರು ಆಸೆಯನ್ನೂ ಪಡುವುದಿಲ್ಲ. ಸಮಾಜ ಇವಳನ್ನು ಮುಂದೆ ಬಲು ಹೇಸಿಗೆಯಿಂದ ಕಾಣುತ್ತದೆ ಸಾಹುಕಾರರೇ. ನಿಮ್ಮ ಪ್ರೇಮವನ್ನೇ ಬಯಸಿ ಬಂದ ಇವಳಿಗೆ ಒಂದು ಮಾಂಗಲ್ಯ ಭಾಗ್ಯವನ್ನು ಕಟ್ಟಿಕೊಡಿ. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳಿಕೊಳ್ಳುವೆ.
ಇಷ್ಟು ಕನಿಕರದಿಂದ ನೀನು ಕೇಳಿಕೊಳ್ಳಬೇಕಾದರೆ ಇವಳು ನಿನಗೆ ಏನಾಗಬೇಕು?
ಒಂದೇ ಬಳ್ಳಿಯ ಹೂಗಳಂತಿರುವ ನಾವಿಬ್ಬರು ಅಣ್ಣ ತಂಗಿ.
ತಂಗಿ? ಒಡ ಹುಟ್ಟಿದ ತಂಗಿಗೆ ತಂಗಿ ಎಂದು ಕರೆಯದ ಈ ಕಲಿಯುಗದಲ್ಲಿ ಹಾದಿಯ ಮೇಲೆ ಬದುಕುವ ಹೆಣ್ಣಿಗೆ ತಂಗಿ ಎನ್ನುವ ಹೈಬ್ರಿಡ್ ಅಲ್ಲ. ಪರವಾಗಿಲ್ಲ. ಹಗಲಲ್ಲಿ ನೀನು ಅಣ್ಣನಾದರೂ ರಾತ್ರಿಯಲ್ಲಿ ನಿನ್ನ ಕಣ್ಣಿಗೆ ರೂಪಸಿಯಾಗಿ ಕಾಣುವಳಲ್ಲ ಈ ಕಾಮಿನಿ.
ಹೆಚ್ಚಿಗೆ ಮಾತನಾಡಬೇಡ. ವಿಷದ ಅಕ್ಷರಗಳನ್ನು ಜೋಡಿಸಿ ನೀ ಮಾಡಿದ ಪಾಪವನ್ನು ಮತ್ತೊಬ್ಬರಿಗೆ ವಂಚು ಹೋದರೆ ಅದು ಎಂದಿಗೂ ಸಾಧ್ಯವಿಲ್ಲ. ನೀ ಮಾಡಿದ ಪಾಪವನ್ನು ಮತ್ತೊಬ್ಬರಿಗೆ ಕಟ್ಟಲು ಹೊರಟರೆ ಅದು ಎಂದಿಗೂ ಸಾಧ್ಯವಿಲ್ಲ. ಇವರು ನಿನಗೆ ಗೆದ್ದಿದ್ದರು ಕಟ್ಟಿಟ್ಟ ಬುತ್ತಿ.
ಕಟ್ಟಿಟ್ಟ ಬುತ್ತಿಯಾಗಲು ನಾನೇನು ಕಟ್ಟಿಲ್ಲ ಇವಳ ಕೊರಳಿಗೆ ತಾಳಿ. ಹೆಚ್ಚು ಒತ್ತಾಯ ಮಾಡಿದರೆ ನಿಮ್ಮಿಬ್ಬರನ್ನು ಒತ್ತು ಹೊರಹಾಕುತ್ತೇನೆ ಅಕ್ಷರ ಮಗನೇ.
ನಿನ್ನ ಬೊಳ್ಳು ಬೆದರಿಕೆಗೆ ಹೆದರುವ ಬೆಪ್ಪ ನಾನಲ್ಲ. ನನ್ನನ್ನು ಹೆದರಿಸಲು ಬಂದಿದ್ದೇ ಆದರೆ ಒದೆ ತಿನ್ನಬೇಕಾದವನು ನೀನು ಹೊರತು ನಾನಲ್ಲ.
ಏ ಬಡವ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತನಾಡು ಮಗನೇ.
ಮರ್ಯಾದೆ, ಮರ್ಯಾದೆ ಎಂಬ ಮೂರಕ್ಷರದ ಅರ್ಥ ನಿನಗೆ ತಿಳಿದಿದೆಯೇನೋ ಸಾಹುಕಾರ? ಇಂಥ ಮೂರ್ಖರಿಗೆ ಮರ್ಯಾದೆಯಿಂದ ಮಾತನಾಡಿಸಬಾರದು.
ಶಂಕರ, ನಾನು ಈ ಊರ ಸಾಹುಕಾರ ಮಗನೇ.
ಸಾಹುಕಾರ, ಸಣ್ಣ ಸಾಹುಕಾರ ಎನಿಸಿಕೊಂಡಿರುವ ಈ ಶರೀರಕ್ಕೆ ನ್ಯಾಯ, ನೀತಿ, ಧರ್ಮ ಗೊತ್ತಿದೆಯಲ್ಲ ಸಾಹುಕಾರ? ನಿನ್ನಂತ ಮನುಷ್ಯತ್ವ ತುಂಬಿದ ಮಾನವನಾಗಿ ಹುಟ್ಟುವುದಕ್ಕಿಂತ ಹುಲ್ಲು ತಿಂದು ಪಶುಗಳಾಗಿ ಹುಟ್ಟಿದ್ದರೆ ಅದು ಇನ್ನೂ ಚೆನ್ನಾಗಿ ಇರುತ್ತಿತ್ತು.
ಮುಚ್ಚು ಬಾಯಿ. ನಾವು ಪಶುವಾಗಿಯೂ ಹುಟ್ಟುತ್ತೀವಿ, ಪಕ್ಷಿಯಾಗಿ ಹುಟ್ಟುತ್ತೀವಿ. ನಾನು ಮಾತನಾಡಿ ನಾನು ಇವಳ ಕಾಲಿಗೆ ಮಾಂಗಲ್ಯ ಕಟ್ಟುವುದು ಸುಳ್ಳು ನೋಡು. ಬೇಕಾದರೆ ಮಾಡಿದ ತಪ್ಪಿಗೆ ತೆಗೆದುಕೋ ಈ ಬಕ್ಷಿ.
ಎಷ್ಟಿದೆ ಸಾಹುಕಾರರೇ ಈ ಬಕ್ಷಿಸು?
1 ಲಕ್ಷ.
1 ಲಕ್ಷ. ಒಂದು ಪವಿತ್ರ ಹೆಣ್ಣಿನ ಶೀಲದ ಬೆಲೆ 1 ಲಕ್ಷ. ಸಾಹುಕಾರರೇ, ಅಕಸ್ಮಾತ್ ಇವಳೇ ನಿನ್ನ ತಂಗಿಯಾಗಿದ್ದರೆ ಅವಳನ್ನು ನನಗೆ ಯಾತಕ್ಕೆ ಮಾರುತ್ತಿದ್ದೀರಿ?
ಈ ಸಾಹುಕಾರನಿಗೆ ಸವಾಲಿಸಿದ್ದು ಮಾತನಾಡಬೇಡ, ಸುಟ್ಟು ಹೋಗುವೆ.
ಹೇ ಸೊಕ್ಕು ತುಂಬಿದ ಸಾಹುಕಾರ, ಹೆಣ್ಣಿನ ಮಾನ ಮಾರಿ ಬದುಕುವ ಗಂಡು ನಾನಲ್ಲ. ತಗೋ ಈ ನಿನ್ನ ದುಡ್ಡು. ಪ್ರಾಣ ಹೋದರೂ ಚಿಂತೆ ಇಲ್ಲ, ಮಾನದಿಂದ ಬದುಕಬೇಕು. ಬಾ ತಂಗಿ ಸರೋಜ, ನಿನ್ನ ಬಾಳಿನಲ್ಲಿ ಮುಂದೆ ಆ ದೇವರು ಇಟ್ಟಂತೆ ಆಗಲಿ. ನಡೆಯಮ್ಮ ಹೋಗೋಣ.
ಲೇ ಶಂಕರ, ಈ ಸೇಡಿನ ಛಲವನ್ನು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕಾಮರಾಜನೇ ಅಲ್ಲ. ಆದರೆ ನನಗೆ ಎಂಜಲು ನಾಯಿ ಎಂದು ಹೋದನಲ್ಲ, ಇದು ತುಂಬಾ ಅವಮಾನ.